ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ಹತ್ತಿಯಿಂದ ಚರಕದ ಮೂಲಕ ನೂಲು ತೆಗೆಯುವ ವಿಶಿಷ್ಟ ಚರಕೋತ್ಸವ ಕಾರ್ಯಕ್ರಮವನ್ನು ಪರಿಸರ ಅಧ್ಯಯನ ಕೇಂದ್ರ, ರೇಡಿಯೋ shivamogga, ಸಾವಯವ ಕೃಷಿಕರ ಬಳಗ ಆಯೋಜಿಸಿದೆ. ಈ ಕಾರ್ಯಕ್ರಮವು ಆಗಸ್ಟ್ 14 ಮತ್ತು 15ರಂದು shivamogga ದ ವೀರಶೈವ ಕಲ್ಯಾಣ ಮಂದಿರದಲ್ಲಿ ನಡೆಯುವುದು. shivamogga ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಮಲ್ಲಿಕಾರ್ಜುನ್ ಅವರು, ಚರಕವು ತಾಳ್ಮೆಯ ಸಂಕೇತವಾಗಿದೆ. ಇದು ಮಾನವನ ಬದುಕು ಅವನತಿಯತ್ತ ಸಾಗ್ತಾ ಇದೆ ಅನ್ನೋದನ್ನು ತೋರಿಸುತ್ತೆ. ತನ್ನ ಸ್ವಯಂ ಪ್ರೇರಿತ ಕೆಲಸಗಳಿಂದ ಪ್ರಾಕೃತಿಕ ದುರಂತಗಳು ಸಂಭವಿಸುತ್ತಿವೆ. ಆದ್ದರಿಂದ ಮನುಷ್ಯ ತಾಳ್ಮೆ ಕಲಿಯುವ ಅಗತ್ಯವಿದೆ ಅಂತ ಹೇಳಿದ್ರು. ಆಸಕ್ತರಿಗೆ 30 ನಿಮಿಷಗಳ ತರಬೇತಿಗೆ 50 ರೂಪಾಯಿ ಪ್ರವೇಶ ಶುಲ್ಕ ನಿಗದಿಪಡಿಸಲಾಗಿದೆ ಅಂತ ಹೇಳಿದ್ರು.
ಯಾಕಂದ್ರೆ ಇವಾಗ ನಾವು ಹವಾಮಾನ ತುರ್ತು ಪರಿಸ್ಥಿತಿಯಲ್ಲಿ ಏನಿದ್ದೀವಿ, ಇವಾಗ ನಾವು ನಮ್ಮನ್ನ ಉಳಿಸ್ಕೊಳ್ಳೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದ್ರೆ ಇವಾಗ ಮುಂದಿನ ಜನ್ರೇಷನ್ ಬಿಡೋ ಅಂದ್ರೆ ಅದು ಅವ್ರನ್ನ ಬಿಟ್ಟು ನಾವೇ ಉಳ್ಕೋಬೇಕಾಗುವಂಥ ಸಿಚುವೇಶನ್ ಎಷ್ಟು ನೋಡಿದ್ವಿ. ಶಿರೂರಲ್ಲಿ ಏನಾಯ್ತು, ವಯನಾಡಲ್ಲಿ ಏನಾಯ್ತು ಅಂತೇಳಿ ಅಂತ. ಸೊ ಇದಕ್ಕೆಲ್ಲ ನಾವು ತುಂಬಾ ಫಾಸ್ಟ್ ಲೈಫ್ನ ಅದು ಅಕ್ಸೆಪ್ಟ್ ಮಾಡ್ಕೊಂಡಿರೋದ್ರಿಂದ ಸೊ ಈ ರೀತಿ ನಮಗೆ ಕೆಲಾಮಿಟೀಸ್ ಅಥವಾ ನಾವು ಏನು ಕಾರ್ಬನ್ ಫುಟ್ ಪ್ರಿಂಟ್ ಕೊಡ್ತಾ ಇದೀವಿ ಅದೆಲ್ಲ ಒಂದಕ್ಕೊಂದು ಚೈನ್ ಲಿಂಕ್ ಆಗಿದೆ. ಸೊ ಅದ್ರ ಜೊತೆಗೆ ನಾವು ಇದನ್ನ ಸ್ವಾತಂತ್ರ್ಯ ದಿನಾಚರಣೆ ಮತ್ತೆ ಚರಕೋತ್ಸವ, ಚರಕನ ಯಾಕೆ ಅದನ್ನ ಎರಡು ಕ್ಲಬ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಗಾಂಧೀಜಿ ಚರಕನ ಇಟ್ಕೊಂಡು ಹೇಗೆ ಅವರ ಸ್ವಾಭಿಮಾನನ ಮತ್ತೆ ನಮ್ಮ ಇಂಡಿಪೆಂಡೆನ್ಸ್ನ ಹೇಗೆ ತಗೊಂಡು ಕೊಟ್ರು ಅನ್ನೋದನ್ನ ನೆನಪಿಸ್ಕೊಂಡು, ಸೊ ಇವಾಗ್ಲೂ ಕೂಡ ಪರಿಸರ ಉಳಿಸ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾವು ಚರಕ ಜೊತೆಗೆ ತಾಳ್ಮೆ, ಸರಳ ಜೀವನನ ನಾವು ಮತ್ತೆ ರಿವೈವ್ ಮಾಡ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇದನ್ನ ಎರಡು ಕ್ಲಬ್ ಮಾಡಿ ಸ್ಟಾರ್ಟ್ ಮಾಡಿದ್ದು.
ಒಂದು ಕುಲಕಸುಬನ್ನೇ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ ಇಂದಿನ ನಮ್ಮ ವ್ಯವಸ್ಥೆಯಲ್ಲಿ. ನಾವು ಇರ್ಬೋದು, ನಾವು ಯಾವುದ್ಯಾವುದೋ ಬಟ್ಟೆ ಪ್ಲಾಸ್ಟಿಕ್ ಮಿಕ್ಸ್ ಇರ್ಬೋದು, ಯಾವ ಥರ ಇದೆ ಅಂತ ನಮಗೆಲ್ಲ ಗೊತ್ತಿದ್ರೂ ಒಂಥರ ಅಸಹಾಯಕ ಸ್ಥಿತಿಯಲ್ಲಿದ್ದೀವಿ. ಯಾವ ಬಟ್ಟೆ ಬೇಕಾದ್ರೂ ಹಾಕೊಬೋದು ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ಹಿಂದೆ ಖಾದಿ ಬಟ್ಟೆ ಉಪಯೋಗಿಸ್ತಿದ್ರು ಅವರು, ನಮ್ಮ ಹವಾಮಾನಕ್ಕೆ ಅನುಗುಣವಾಗಿ ಯಾವ ರೀತಿ ಇರಬೇಕು ಅನ್ನೋದನ್ನು ನಮ್ಮ ಹಿರಿಯರು ನಮಗೆ ಮಾರ್ಗದರ್ಶನ ಮಾಡಿಕೊಟ್ಟು ಹೋಗಿದ್ದಾರೆ. ಆದರೆ ನಾವು ಎಲ್ಲೋ ಅದನ್ನು ಕಳ್ಕೊಂಬಿಟ್ಟಿದ್ದೀವಿ. ನಮ್ಮ ಗಾಂಧೀಜಿಯವರ ತತ್ವಗಳಿರ್ಬೋದು, ಸರಳ ಜೀವನ ಇರ್ಬೋದು, ಪ್ರತಿಯೊಂದು ಕಳ್ಕೊಂಬಿಟ್ಟಿದ್ದೀವಿ. ಈಗ ಒಂದು ಮಣ್ಣಿನ ಮಡಕೆಯಲ್ಲಿ ನಾವು ಅಡುಗೆ ಮಾಡಬೇಕಂತ ನಮಗೆ ಅದರಲ್ಲಿ ಊಟ ಮಾಡಿದರೆ ಒಳ್ಳೇದಂತ ಎಲ್ಲರಿಗೂ ಗೊತ್ತು. ಆದರೆ ಆ ಕುಂಬಾರ ವೃತ್ತಿನ ಮಾಡೋರನ್ನೇ ಕಳ್ಕೊಂಬಿಟ್ಟಿದ್ದೀವಿ ನಾವು. ಪ್ರತಿಯೊಂದು ಮನೆಯಲ್ಲೂ ಕುಂಬಾರರು ಏನು ಕೆಲಸ ಮಾಡ್ತಿದ್ರು ಅವ್ರು ಯಾರೂ ಈಗ ಕೆಲಸ ಮಾಡೋಕ್ಕೆ ರೆಡಿ ಇಲ್ಲ. ಯಾಕಂದರೆ ಅವ್ರ ಮಕ್ಕಳೆಲ್ಲ ಬೇರೆ ಕಡೆ ಹೋಗಿ ಗಾರ್ಮೆಂಟ್ಸಲ್ಲೋ ಅಥವಾ ಡ್ರೈವಿಂಗೋ ಈ ಥರ ಕೆಲಸಗಳನ್ನು ಮಾಡ್ಕೊಂಡು ಕುಲ ಕಸುಬು ಅನ್ನೋದನ್ನೇ ಕಳ್ಕೊಂಬಿಟ್ಟಿದ್ದೀವಿ. ನಮ್ಮ ಹತ್ರ ಈಗ ಯಥೇಚ್ಛವಾಗಿ ದುಡ್ಡಿದೆ, ಆದರೆ ನಮಗೆ ಬೇಕಾಗಿರೋ ವಸ್ತುಗಳು ನಮಗೆ ಲೋಕಲಿ ಸಿಗ್ತಾ ಇಲ್ಲ. ನಾವು ಸ್ವಾವಲಂಬಿ ಆಗ್ತಾ ಇಲ್ಲ, ಪ್ರತಿಯೊಂದಕ್ಕೂ ಹೊರಗಡೆ ಅವಲಂಬಿತರಾಗಿದ್ದೀವಿ. ಒಂದು ಮನೇಲಿ ತರಕಾರಿ ಬೆಳೆದು ಮನೇಲಿ ತಿಂತಾ ಇದ್ವಿ, ಈಗ ಪ್ರತಿಯೊಂದಕ್ಕೂ ಬೇರೆ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗ್ಬಿಟ್ಟಿದ್ದೀವಿ. ಸೊ ನಮ್ಮ ಬಟ್ಟೆನ ನಾವು ನೂಲ್ಕೊಂಬೋದಾ? ಹಿಂದೆ ಪ್ರತಿಯೊಂದು ಮನೇಲೂ ನೂಲ್ತಾ ಇದ್ರು, ನೇಕಾರರು ಬೇರೆ ಇದ್ದರು, ಆದರೆ ನೂಲೋದು ಪ್ರತಿ ಮನೇಲೂ ನಡೀತಾ ಇತ್ತು. ಇದೊಂದು ಸ್ವಾವಲಂಬಿ ಕೆಲಸ ಆಗಿತ್ತು ಪ್ರತಿ ಮನೇಲೂ. ಆ ನೂಲೋದನ್ನೇ ಅವರು ಆ ಒಂದು ಆರ್ಥಿಕ ಸ್ಥಿತಿನೂ ಅವ್ರನ್ನ ಮೇಲ್ ತರ್ತಾ ಇತ್ತು ನೂಲೋದ್ರಿಂದ. ಆದರೆ ಈಗಿನ ನಮ್ಮ ಒಂದು ಚರಕ ಬೇಕು ಅಂತ ಹುಡುಕಿದಾಗ ನಮಗೆ ಇಡೀ shivamogga ದಲ್ಲಿ ಒಂದು ಚರಕ ನಮಗೆ ಹುಡುಕಾಗಿತ್ತು ಪ್ರತಿ ಮನೆಯಲ್ಲೂ. ಆ ನೂಲೋದನ್ನೇ ಅವರು ಆ ಒಂದು ಆರ್ಥಿಕ ಸ್ಥಿತಿನೂ ಅವ್ರನ್ನ ಮೇಲ್ ತರ್ತಾ ಇತ್ತು ನೂಲೋದ್ರಿಂದ. ಆದರೆ ಈಗಿನ ನಮ್ಮ ಒಂದು ಚರಕ ಬೇಕು ಅಂತ ಹುಡುಕಿದಾಗ ನಮಗೆ ಇಡೀ shivamogga ದಲ್ಲಿ ಒಂದು ಚರಕ ನಮಗೆ ಹುಡುಕೋಕ್ಕಾಗಿಲ್ಲ. ಯಾರೂ ಇದನ್ನು.